ನನಗೆ ಅಗ್ರಿಮಾರ್ಟ್ ಕಂಪನಿ ಮತ್ತು ಅದ್ರ ಒಳಗಡೆ ಇದ್ದಂಥ ಸಲಕರಣೆಗಳು ಜ್ಞಾಪಕ ಬಂತು. ನಿಜವಾಗ್ಲೂ ಎಲ್ಲ ರೈತರ ಪರವಾಗಿ ದೇವರಾಜ್ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ಧನ್ಯವಾದಗಳನ್ನ ಹೇಳ್ತೀನಿ. ಕೋಲಾರ ಅಂತ ಒಂದು ಊರಿನಲ್ಲಿ ಇದನ್ನ ಈ ಥರ ಒಂದು ಫೆಸಿಲಿಟಿನ ಒಂದು ಜಾಗವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಂದ್ರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಸಿಗುತ್ತೆ ಇಲ್ಲಿ ನಿಮ್ಗೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ನಾವು ಒಳಗಡೆ ಕಾರ್ಯಕ್ರಮ ಶುರು ಆಗೋದಕ್ಕಿಂತ ಮೊದಲು ಆ ಡಿಸ್ಪ್ಲೇ ಏರಿಯಾ ಏನಿದೆಯಲ್ಲ, ಎಲ್ಲ ಸಲಕರಣೆಗಳನ್ನ ಇಟ್ಟಿದ್ರೆ ಆ ಏರಿಯಾಗೆ ಹೋಗಿ ಒಂದ್ಸರಿ ನೋಡ್ಕೊಂಡು ಬಂದೆ. ನಿಜವಾಗ್ಲೂ ಭಾಳ ಒಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಫೆಸಿಲಿಟಿನ ಕ್ರಿಯೇಟ್ ಮಾಡಿದ್ದಾರೆ ದೇವರಾಜ್ ಅವರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಆರರಿಂದ ಈ ಥರದೊಂದು ಘಟಕಕ್ಕೆ ನಾನು ಕಂಟಿನ್ಯೂಸ್ ಆಗಿ ವಿಸಿಟ್ ಮಾಡ್ತಿದ್ದೆ ಮೈಸೂರು ರೋಡ್ನಲ್ಲಿ. ನೀವು ಭಾಳಷ್ಟು ಜನ ಕೇಳಿರ್ಬೇಕು ಅಗ್ರಿ ಮಾರ್ಟ್ ಅಂತ. ಅಗ್ರಿ ಮಾರ್ಟ್ ಅಂತ ಒಂದು ಕಂಪನಿ ಮೈಸೂರು ರೋಡ್ನಲ್ಲಿ, ಮೈಸೂರು ರೋಡ್ ಫ್ಲೈಓವರ್ ಹತ್ತಕ್ಕಿಂತ ಮೊದಲು ಎಡಗಡೆಗಿದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಲ್ಲಿ ಹೋದಾಗ ಅವ್ರನ್ನ ಕೆ ಸುಂದರ್ ಅಂತ ಒಂದು ಸೇಲ್ಸ್ ಮನ್ ಇರ್ತಿದ್ದ. ಅವನೇ ಈಗ ಸುಂದರ್ ಒಂದು ಸ್ವಂತ ಅಂಗಡಿ ಮಾಡ್ಕೊಂಡಿದ್ದಾನೆ ಹೊಸಕೋಟೆಯಲ್ಲಿ. ಆ ಅಗ್ರಿ ಮಾರ್ಟ್ ಡಿಸ್ಪ್ಲೇ ಒಳಗಡೆ ಹೋದರೆ ಆ ಕಾಲಕ್ಕೆ ಎರಡು ಸಾವಿರದ ಆರು ಏಳು ಕಾಲಕ್ಕೆ ಇಂಪೋರ್ಟೆಡ್ ಮಿಷನ್ಸ್ ಇಡ್ತಿದ್ರು ಎಲ್ಲ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್. ಆ ಒಂದು ಕಂಪನಿ ಇತ್ತು ಓಲಿಯೋ ಮ್ಯಾಕ್ ಅಂತ, ಇನ್ನೂ ಇದೆ ಕಂಪನಿ ಓಲಿಯೋ ಮ್ಯಾಕ್ ಅಂತ. Lawn mowers, wire cutters, brush cutters ಅಂತ ಹೇಳ್ತಾರೆ. ಬ್ರಷ್ ಕಟರ್ಸ್ ಅಂತ ಹೇಳಿದ್ರೆ ಭುಜಕ್ಕೆ ಹಾಕೊಂಡು ಆ ಮಿಷನ್ನ ಸ್ಟಾರ್ಟ್ ಮಾಡಿದ್ರೆ ಅದು ಎಂಥ ಹುಲ್ಲಿದ್ರೂ ಪುಡಿ ಪುಡಿ ಆಗುತ್ತೆ ಬ್ರಷ್ ಕಟರ್ಸ್. ಆ ಬ್ರಷ್ ಕಟರ್ಸಲ್ಲಿ wire cutter, metal brush cutter, ಭಾಳಷ್ಟು ವೆರೈಟಿಗಳಿತ್ತು. ಸೊ ಆಗ್ಲಿಂದ ಅದಾದ ನಂತರ ನಾನು ಪೊಲೀಸ್ ಇಲಾಖೆಗೆ ಸೇರಿದ ಮೇಲೆ ಭಾಳಷ್ಟು ಸರಿ ಹೋಗಿ ಅವ್ರ ಅಂಗಡಿ ಮುಂದೆ ಕಾರ್ ನಿಲ್ಲಿಸಿ ಹೋಗಿ ನೋಡ್ಕೊಂಡು ಬರ್ತಿದ್ದೆ. ಭಾಳಷ್ಟು ದೊಡ್ಡ ಕಸ್ಟಮರ್ ಆ ಅಂಗಡಿಗೆ ನಾನು ಕಳೆದ ಒಂದು ಹದಿನೈದು ವರ್ಷದಲ್ಲಿ ಅಗ್ರಿ ಮಾರ್ಟ್ಗೆ. ಆ ನೋಡಿದ ಮೇಲೆ ನೆಕ್ಸ್ಟ್ ನನಗೆ ಬೆ ಇವು ಬೆಳಗ್ಗೆ ಎಲ್ಲ ನೋಡ್ಕೊಂಡು ಬಂದಮೇಲೆ ನನಗೆ ಆ ಅಗ್ರಿ ಮಾರ್ಟ್ ಕಂಪನಿ ಮತ್ತು ಅದ್ರ ಒಳಗಡೆ ಇದ್ದಂಥ ಸಲಕರಣೆಗಳು ಜ್ಞಾಪಕ ಬಂತು. ನಿಜವಾಗ್ಲೂ ಎಲ್ಲ ರೈತರ ಪರವಾಗಿ ದೇವರಾಜ್ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ಧನ್ಯವಾದಗಳನ್ನ ಹೇಳ್ತೀನಿ. ಕೋಲಾರ ಅಂತ ಒಂದು ಊರಿನಲ್ಲಿ ಇದನ್ನ ಈ ಥರ ಒಂದು ಫೆಸಿಲಿಟಿನ ಒಂದು ಜಾಗವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಸಿಗುತ್ತೆ ಇಲ್ಲಿ ನಿಮ್ಗೆ. ಇನ್ನೊಬ್ರು ನಮ್ಮ ಶ್ರೀನಿವಾಸ್ ಅವರು, ಅಸಿಸ್ಟೆಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಅವ್ರು ಮಾತು ಹೇಳಿದ್ರು. ಶ್ರೀನಿವಾಸ್ ಅಲ್ವಾ, ಸಿರಿಕಲ್ಚರಾ?
ನೋಡಿ, ಅವರ ಆಲೋಚನೆ, ದೂರಾಲೋಚನೆ ಎಷ್ಟು ಚೆನ್ನಾಗಿದೆ. ಈ ಬ್ರಾಚರ್ನಲ್ಲಿ ನೋಡಿದಾಗ ನಿಮಗೆ ಒಂದು ಕಂಪನಿ ಕಾಣ್ತು, ಫಾರ್ಚೂನ್ ಅಂತ. ಫಾರ್ಚೂನ್ ಕಂಪನೀಸ್ ಎಲ್ಲ ಸಲಕರಣೆಗಳಲ್ಲಿ ಇದಾವೆ. ಇದ್ರ ಜೊತೆಗೆ ಹೋಂಡಾದ ಒಂದೋ ಎರಡೋ ಮೂರೋ ಸಲಕರಣೆಗಳಿದಾವೆ. ಅದು ಬಿಟ್ಟರೆ ಒಂದು ಕಿಸಾನ್ ಕ್ರಾಫ್ಟ್ ಇರಬೇಕು, ಕಿಸಾನ್ ಕ್ರಾಫ್ಟ್ ಇಲ್ಲ ಅನ್ಸುತ್ತೆ. ಇದು ಯಾಕೆ? ಹಾ, ಕಿಸಾನ್ ಕ್ರಾಫ್ಟ್ ಒಂದು, ಓಲಿಯೋ ಮ್ಯಾಕ್ ಅಂತ ಇದೆ. ಇನ್ನೊಂದು ಐದಾರು ಕಂಪನಿಗಳಿದಾವೆ ಕರ್ನಾಟಕದಲ್ಲಿ. ನೀವು ಯಾವುದೇ ಒಂದು ಈ ಥರ ಮಳಿಗೆಗೆ ಹೋದ್ರೆ ಒಂದು ಐದಾರು ಕಂಪನಿ ಬ್ರ್ಯಾಂಡ್ ಬ್ರ್ಯಾಂಡ್ಗಳು ಸಿಗುತ್ತೆ. ಇತ್ತೀಚೆಗೆ ಪೀಣ್ಯದಲ್ಲಿ ಹೈ ಪ್ರೆಷರ್ ವಾಷಿಂಗ್ ಮಿಷಿನ್ಸು ಮತ್ತು ಗ್ರಾಸ್ ಕಟರ್ಸ್ದು ಎಲ್ಲ ಒಂದು ಶಾಪ್ಗೆ ಹೋಗಿದ್ದೆ ಒಂದು ಎರಡು ತಿಂಗಳ ಹಿಂದ್ಗಡೆ. ಆಮೇಲೆ ಕೂತ್ಕೊಂಡ್ರು, ಅದೇ ಸಣ್ಣದು ಭಾಳ ಚಿಕ್ಕ ಟ್ರ್ಯಾಕ್ಟರ್ ಥರ ಇರುತ್ತೆ, ಸಣ್ಣದದು. ಅದ್ರ ಮೇಲೆ ಕೂತ್ಕೊಂಡ್ರೆ ಸ್ಟಾರ್ಟ್ ಮಾಡಿ ಹೋಗ್ತಾ ಇದ್ರೆ ಹುಲ್ಲನ್ನ ಕ ಹಿಂದ್ಗಡೆ ಕಟ್ ಮಾಡ್ಕೊಂಡು ಬರ್ತಾ ಇರುತ್ತೆ. ನೀಟಾಗಿ ಕಲ್ಲ ಹುಲ್ಲನ್ನ ಕಳೆಯನ್ನು ತೆಗೆಯುತ್ತೆ. ಅವ್ರನ್ನ ಕೇಳಿದೆ, ಎಲ್ಲಪ್ಪ ಇದೆಲ್ಲ ಮ್ಯಾನುಫ್ಯಾಕ್ಚರ್ ಅಂತ. ಸರ್ ತುಮಕೂರಲ್ಲಿ ಸರ್, ನಮ್ಮದೇ ಒಂದು ಸ್ವಂತ ಕಂಪನಿ ಇದೆ ಸರ್, ನಾವೇ ಅಲ್ಲೇ ಮಾಡ್ತೀವಿ ಅಂತ. ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋದು ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಈ ಫಾರ್ಚೂನು, ಹೋಂಡಾ, ಓಲಿಯೋಮ್ಯಾಕ್ ಕಂಪನಿಗಳ ಜಾಗದಲ್ಲಿ ಪ್ರಗತಿ ಆಗ್ರೋ ಸರ್ವಿಸಸ್ ಏನಿದೆ ಆ ಕಂಪನಿಯವರು ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿ ನೀವೇ ಮಾರ ಮಾರಿದ್ರೆ ರೈತರಿಗೆ ಬಹಳಷ್ಟು ಅನುಕೂಲ ಆಗ್ತದೆ, ಕಡಿಮೆ ದರದಲ್ಲಿ ಕೊಡ್ಬೋದು. ನಿಮ್ಮ ಏನು ನಿಜವಾದ ಕಾಳಜಿ ಇದೆ ರೈತರ ಪರವಾಗಿ, ಆ ಕಾಳಜಿಯನ್ನು ನೀವು ಸಫಲಗೊಳಿಸ್ಬೋದು ಅಂತ ಹೇಳ್ತಾ, ಇದೇನು ಭಾಳ ಟೆಕ್ ಇದೇನು ನೀವು ಟೆಕ್ನಾಲಜಿ ಮಾಡೋದಕ್ಕೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಒಂದು ಲೇತ್ ಮಿಷನ್ ಬೇಕು, ಅದಕ್ಕೊಂದು ಇಬ್ಬರು ವೆಲ್ಡ್ ಮಾಡೋರು ಒಂದು ಒಂದಿಬ್ಬರು ಹುಡುಗರು ಬೇಕು, ಅದಕ್ಕೊಂದು ಪೆನ್ನು ಪೇಪರ್ ತೊಗೊಂಡು ಇದು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಬರೆಯೋರೊಬ್ಬರು ಬೇಕು. ಎಕ್ಸಾಂಪಲ್ ಹೇಳ್ತೀನಿ, ನಗ್ಬೇಡಿ. ಈ ಅಕ್ಟೋಬರ್ ನವಂಬರಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು ನಮ್ಮ ಬೆಂಗಳೂರು ಹೆಸರುಘಟ್ಟ ತೋಟದಲ್ಲಿ. ಅವ್ರು ಹೇಳ್ತಾ ಇದ್ರು ಆಳಗಳು ಸಿಗಲ್ಲ ಅಂತ. ಆಳಗಳು ಸಿಗಲ್ಲ, ನಿಜವಾಗ್ಲೂ ಕಷ್ಟ ಇದೆ. ಒಂದ್ ದಿವಸ ಬಂದರು ಇನ್ನೊಂದ್ ದಿವಸ ಬರಲ್ಲ. ಕೇಳಿದ್ರೆ ಜಾತ್ರೆ ಇತ್ತು, ಅದು ಇಲ್ಲ ನಮ್ಮ ಮನೇಲಿ ಯಾರೋ ಸತ್ತೋಗಿದ್ರು, ನಮ್ಮ ಮನೆ ಪಕ್ಕದ ಮನೆಯವ್ರು ಯಾರೋ ಸತ್ತೋಗಿದ್ರು ಅಂತ ಈ ಕಾರಣಗಳು ಭಾಳ ಚೆನ್ನಾಗಿ ಹೇಳ್ತಾರೆ. ನಿಜನೂ ಇರ್ಬೋದು ಅದು. ಯಾವಾಗ ನೋಡಿದ್ರು ಈ ಡ್ರ್ಯಾಗನ್ ಫ್ರೂಟಲ್ಲಿ ಆರು ಅಡಿ ಎಂಟು ಅಡಿ ಸಾಲು ಇರುತ್ತೆ, ಎರಡು ಅಡಿ ಈ ಕಡೆ ಹೋಗಿ ಎರಡು ಅಡಿ ಹೋದ್ರೆ ನಾಲ್ಕು ಅಡಿ ಮಧ್ಯದಲ್ಲಿ ಜಾಗ ಇರುತ್ತೆ. ಅಲ್ಲಿ ಯಾವಾಗಲೂ ಕಳೆ ಬಂದು ಬಂದು ಒಂಥರ ಕಳೆ ನೋಡಿದ್ರೆ ಒಂಥರ ನಮಗೆ ಒಂಥರ ಅಸಹ್ಯ ಅಂತ, ಏನಪ್ಪ ಹಿಂಗಿಟ್ಟಿದೀವಿ ನಾವು ಅಂತ. ಮೊನ್ನೆ ಒಂದು ಐಡಿಯಾ ಮಾಡಿದ್ವಿ. ಈ ಪ್ಲಾಸ್ಟಿಕ್ ಮೆಶ್ ಬರುತ್ತೆ, ಪ್ಲಾಸ್ಟಿಕ್ ಮೆಶ್ ಗೋಡೆಗೆ ಪ್ಲಾಸ್ಟಿಕ್ಗಿಂತ ಮೊದಲು ಮೆಶ್ ಹೊಡಿತಾರಲ್ವಾ, ಆ ಮೆಶ್ ಒಂದು ರೋಲ್ ತರಿಸಿ, ಭಾನುವಾರ ಕೆಲಸ ಇಲ್ಲ ಸುಮ್ಮನೆ ಕೂತಿದ್ದೆ, ಐದಡಿ ಹೀಗೆ ಐದಡಿ ಹೀಗೆ ಒಂದು ಎಂಟು ಪದರ ಮಾಡಿದ್ವಿ, ಒಂದ್ರ ಮೇಲೆ ಒಂದು ಎಂಟು ಪದರ, ಎಂಟು ಪದರ ಮಾಡಿ ಕಂಬಿಯಲ್ಲಿ ಆ ಕಡೆ ಈ ಕಡೆ ಹೊಲಿಯೋ ಥರ ಹೊಲ್ದ್ವಿ. ಒಂದು ಎರಡು ದೊಡ್ಡ ಬಂಡೆನ ತಂದು ಅದ್ರ ಮೇಲೆ ಇಟ್ವಿ.
ಐದಡಿ ಐದು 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 ಅಗಲ ಇರುತ್ತಲ್ಲ, ಅದ್ರ ಮೇಲೆ ಸಣ್ಣದು ಕುಬೋಟೋ ಟ್ರ್ಯಾಕ್ಟರ್ಗೆ ಹಿಂದ್ಗಡೆ ಕಟ್ಬಿಟ್ಟು ಈ ಕಡೆ ಒಂದ್ಸರಿ, ಈ ಕಡೆ ಒಂದ್ಸರಿ, ಈ ಕಡೆ ಒಂದ್ಸರಿ, ನಾಲ್ಕು ಸರಿ ಎಳ್ಸಿದ್ವಿ. ನೀಟಾಗಿ ನೆಲ ಹೆಂಗಿದೆ ಗೊತ್ತಾ, ಶೇವಿಂಗ್ ಮಾಡ್ದಂಗಿದೆ ನೆಲ. ಒಂದು ಮೊಳಕೆ ಇಲ್ಲ, ಒಂದೇ ಒಂದು ಚೂರು ಮೊಳಕೆ ಇಲ್ಲ. ಇದು ಯಾವಾಗ ಮಾಡಬೇಕು ಅಂದ್ರೆ ನೆಲ ಹುತ್ತು ಅದ ಆದ್ಮೇಲೆ ಈ ಮಳೆ ಬರುತ್ತೆ, ಮಳೆ ಬ- ಬಂದ ಮೇಲೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಇಷ್ಟು ಶುದ್ಧ ಮೊಳಕೆ ಬರ್ತದೆ. ಆ ಮೊಳಕೆ ಟೈಮಲ್ಲಿ ಹೊಡೆದ್ರೆ ಒಳ್ಳೆ ನೀಟಾಗಿರುತ್ತದೆ. ನೆಕ್ಸ್ಟ್ ಟೈಮ್ ಬೀಜ ಕೂತ್ಕೊಳ್ಳೋಕ್ಕೂ ಅದಕ್ಕೆ ಅವಕಾಶ ಸಿಗೋದಿಲ್ಲ, ಬೇರ್ ಬಿಡೋಕ್ಕೂ ಅವಕಾಶ ಸಿಗೋದಿಲ್ಲ. ನಾವೇನ್ ಮಾಡ್ತೀವಿ, ಅದು ಮೊಳಕೆ ಬಂದು ನಾಲ್ಕು ಇಂಚ್ ಬೆಳೆದು, ಐದು ಇಂಚ್ ಬೆಳೆದು, ಒಂದ್ ಅಡಿ ಬೆಳೆದು, ಒಂದೂವರೆ ಅಡಿ ಆದ್ಮೇಲೆ ಎದ್ದು ಹೋಗ್ತೀವಿ, ಓ ಕಳೆ ಬಂದ್ಬಿಟ್ಟಿದೆ ತೋಟದಲ್ಲಿ ಅಂತ. ಸೊ ಇದೇನ್ ನಾವೇನ್ ಟೆಕ್ನಾಲಜಿ ಎಲ್ಲಿಂದ ಕಲ್ದಲ್ಲಿ ಇವತ್ತು ಅದನ್ನೇ ಮಾಡೋದು. ನಾವು ಉಳ್ತಾ ಇಲ್ಲ, ರೋಟ್ರ್ ಆಗ್ತಾ ಇಲ್ಲ ಒಳಗಡೆ. ಯಾವಾಗ ಮೊಳಕೆ ಕಾಣುತ್ತೋ ಆ ಮೆಶ್ನ ಒಂದ್ ಎರಡು ಮೂರು ಸರಿ ಈ ಕಡೆ ಈ ಕಡೆ ಎಲ್ಲ ಸಾಲಲ್ಲಿ ಹೊಡೆದು ಆರು ಎಕರೆ ಆರು ಎಕರೆ ಒಳ್ಳೆ ಕಂಡಿ ಇದ್ದಂಗಿದೆ. ಇಲ್ಲಿ ಇವಲ್ಲವರೆಗೂ ನಾವು ವಿಡಿ ಸೈಡು ಓಡ ಹೊಡೆಯೋದಿಲ್ಲ, ಯಾವ್ದು ಕಳೆ ಔಷಧಿನೂ ಹೊಡೆಯಲ್ಲ, ಒಳಗಡೆ ಟ್ರ್ಯಾಕ್ಟರ್ ಹೋಗಿ ಕಲ್ಟಿವೇಟ್ರು ಹಾಕೋದಿಲ್ಲ, ರೋಟ್ರು ಹಾಕೋದಿಲ್ಲ. ಯಾಕೆ ಇದು ಎಕ್ಸಾಂಪಲ್ ಹೇಳಿದೆ ಅಂದ್ರೆ, ದೇವರಾಜ್ ಅವರು ಮುಂದಿನ ದಿನಗಳಲ್ಲಿ ಒಂದಷ್ಟು ಜನ ಹುಡುಗರನ್ನ ಇಟ್ಕೊಂಡು, ಬಹಳಷ್ಟು ಜನ I T I ಮಾಡಿರೋರು, ಮೆಕ್ಯಾನಿಕಲ್ ಮಾಡಿರೋ ಹುಡುಗರು ಸಿಗ್ತಾರೆ, ಬಹಳಷ್ಟು ಜನ ಜ್ಞಾನ ಇರುವಂಥ ಹುಡುಗರು ಸಿಗ್ತಾರೆ, ಅವ್ರನ್ನ ಬಳಸ್ಕೊಳ್ಳಿ. ಈ ಬಹಳಷ್ಟು ಹಣಕಾಸಿನ ಸಂಸ್ಥೆಗಳು ಅಲ್ಲಿ ಸಂಶೋಧನೆ ಮಾಡ್ತೀವಿ ಅಂದ್ರೆ ಕೆಲವರು ಈಗ ನಮ್ಮ ಇವರು ಹೇಳ್ತಾ ಇದ್ರು, ಶ್ರೀನಿವಾಸ ರೆಡ್ಡಿ ಅವರು ಸೆರಿಕಲ್ಚರ್ ಹಾರ್ಟಿಕಲ್ಚರ್ನವರು, ಸೊ ಅವರು ಅದರ ಇಂಪಾರ್ಟೆನ್ಸ್ ಹೇಳ್ತಾ ಇದ್ರು. ಸೊ ಹಾಗಾಗಿ ಮುಂದಿನ ದಿನಗಳೊಂದು ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರೆ ರೈತರಿಗೆ ನೀವು ಕಡಿಮೆ ದರದಲ್ಲಿ ಎಲ್ಲ ಕೊಡ್ಬೋದು ಅಂತ. ಸೊ ಇದೊಂದು ಸುದಿನ, ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಇಲ್ಲಿ ಬಂದ ಮೇಲೆ ಕುತ್ಕೊಂಡು ಹಂಗೆ ಯೋಚನೆ ಮಾಡ್ತಿದ್ದೆ, ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಲ್ಲ, ಏನಾದ್ರು ಒಳ್ಳೇದು ಮಾಡ್ಬೇಕಲ್ವಾ ಅಂತ. ನನ್ನ ತಮ್ಮಗೆ ಫೋನ್ ಮಾಡಿದೆ ಇಲ್ಲಿಂದ, ಮೊನ್ನೆ ಆರ್ಡರ್ ಮಾಡಿದ್ವಲ್ಲ ಏನಾಯ್ತು ಅದು ಅಂತ. ಇಲ್ಲ, ಅದು ಇನ್ನೂ ಡೆಲಿವರಿ ತಗೊಂಡಿಲ್ಲ, ಎಸ್ಟಿಮೇಟ್ ಮಾಡಿಸಿದೀವಿ ಅಂತ. ಅದು ಎಸ್ಟಿಮೇಟ್ ಮಾಡಿಸಿದ್ದು ಹಂಗೆ ಫೋನಲ್ಲಿ ತರಿಸ್ಕೊಂಡೆ. ಮೊದಲು ನಾನೇ ಮೊದಲನೇ ಕಸ್ಟಮರ್ ಇರ್ಬೋದು ಇವ್ರಿಗೆ ಇವತ್ತು. ಒಳ್ಳೆ ಮನಸ್ಸಿನಿಂದ ದೇವರಾಜ್ ಅವ್ರು ಚೆನ್ನಾಗಾಗ್ಲಿ, ಇದು ಭಾಳ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಮ್ಮೂರು ಕಾಶಿ ವಿಶ್ವನಾಥನ ನೆನೆಸ್ಕೊಂಡು ಒಂದು ಆರ್ಡರ್ ಕೊಡ್ತಾ ಇದ್ದೀನಿ ಇವತ್ತು. ಇವತ್ತು ಇಲ್ಲೇ ಈಗ ಇಲ್ಲೇ ಇಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಹೋಗ್ತೀನಿ. ನೂರ ಐವತ್ತು rolls mulching paper, one fifty rolls, sorry one fifty rolls drip, ನೂರ ಎಂಬತ್ತೈದು ಮಲ್ಚಿಂಗ್ ರೋಲ್ಸ್, ಒಟ್ಟು ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫಸ್ಟ್ ಬಿಲ್ಲು. ಸೊ ನಾನೇ ಮೊದಲನೇ ಕಸ್ಟಮರು. ದೇವರಾಜ್ ಬಹಳ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆದ್ಮೇಲೆ ನಮ್ಮನ್ನು ಮರಿಬಾರ್ದು ಮೊದಲನೇ ಕಸ್ಟಮರ್ನ ಅಂತ ಹೇಳ್ತಾ, ಸೊ ದೇವ್ರು ಒಳ್ಳೇದು ಮಾಡಲಿ.